CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ನವೆಂಬರ್ 18ನೇ ತಾರೀಕು ಸೋಮವಾರ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜೆರಿಕೊ ಪಟ್ಟಣವನ್ನು ಸಮೀಪಿಸಿದ್ದಾಗ ಕುರುಡನೊಬ್ಬನು ದಾರಿಯ ಪಕ್ಕದಲ್ಲಿ ಕುಳಿತು ಭಿಕ್ಷೆ ಬೇಡುತ್ತಿದ್ದನು. ಜನಸಂದಣಿಯ ಶಬ್ದವನ್ನು ಆಲಿಸಿ ಅದೇನೆಂದು ವಿಚಾರಿಸಿದನು. ನಜರೇತಿನ ಯೇಸು ಈ ಮಾರ್ಗದಲ್ಲಿ ಹೋಗುತ್ತಿದ್ದಾರೆ ಎಂದು ಅವನಿಗೆ ತಿಳಿಸಲಾಯಿತು. ಕೂಡಲೇ ಅವನು, ಯೇಸುವೇ, ದಾವೀದ ಕುಲಪುತ್ರರೇ, ನನಗೆ ದಯತೋರಿ ಎಂದು ಗಟ್ಟಿಯಾಗಿ ಕೂಗಿಕೊಂಡನು. ಮುಂದೆ ಹೋಗುತ್ತಿದ್ದವರು ಸುಮ್ಮನಿರು ಎಂದು ಅವನನ್ನು ಗದರಿಸಿದರು. ಅವನಾದರೋ, ದಾವೀದ ಕುಲಪುತ್ರರೇ, ನನಗೆ ದಯತೋರಿ ಎಂದು ಮತ್ತಷ್ಟು ಗಟ್ಟಿಯಾಗಿ ಕೂಗಿಕೊಂಡನು. ಇದನ್ನು ಕೇಳಿ ಯೇಸು ಅಲ್ಲೇ ನಿಂತು ಅವನನ್ನು ತಮ್ಮ ಬಳಿಗೆ ಕರೆತರುವಂತೆ ಅಪ್ಪಣೆ ಮಾಡಿದರು. ಅವನು ಹತ್ತಿರಕ್ಕೆ ಬರುವಾಗ, ನನ್ನಿಂದ ನಿನಗೇನಾಗಬೇಕು ಎಂದು ಕೇಳಲು ಅವನು, ಸ್ವಾಮೀ, ನನಗೆ ಕಣ್ಣು ಕಾಣಿಸುವಂತೆ ಮಾಡಿ ಎಂದು ಪ್ರಾರ್ಥಿಸಿದನು. ಯೇಸು ಅವನಿಗೆ, ದೃಷ್ಟಿಯನ್ನು ಪಡೆ, ನಿನ್ನ ವಿಶ್ವಾಸ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದರು. ಆ ಕ್ಷಣವೇ ಅವನಿಗೆ ದೃಷ್ಟಿ ಬಂದಿತು. ದೇವರನ್ನು ಸ್ತುತಿಸುತ್ತಾ ಅವನು ಯೇಸುವನ್ನು ಹಿಂಬಾಲಿಸಿದನು. ಇದನ್ನು ನೋಡಿದ ಜನರೆಲ್ಲರೂ ದೇವರನ್ನು ಕೊಂಡಾಡಿದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಒಬ್ಬ ಕುರುಡನನ್ನು ಗುಣಪಡಿಸುತ್ತಾರೆ. ಆದರೆ ಆತನ ಗುಣಪಡಿಸಿದ ರೀತಿ ವಿಶೇಷ. ಯೇಸುವೆ ಹೇಳುವಂತೆ, ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ. ಇಲ್ಲಿ ಯೇಸು ಆತನನ್ನು ಗುಣಪಡಿಸಿದರು ಎಂಬುದಕ್ಕಿಂತ ಈ ಹುಟ್ಟು ಕುರುಡನ ವಿಶ್ವಾಸವೇ ಒಂದು ಬೆಳಕಿನ ಯಾತ್ರೆ. ನಜರೇತಿಗೆ ಅಥವಾ ಜೆರಿಕೋ ಪಟ್ಟಣದ ಸಮೀಪದಲ್ಲಿ ಈ ಕುರುಡ ಭಿಕ್ಷೆ ಬೇಡುತ್ತಿದ್ದ. ಜೆರಿಕೋ ಒಂದು ಕಮರ್ಷಿಯಲ್ ಸಿಟಿ ಅಥವಾ ವಾಣಿಜ್ಯ ಕೇಂದ್ರವಾಗಿತ್ತು. ಅನೇಕ ಜನರು ಅಲ್ಲಿ ಬರ್ತಾ ಇದ್ರು, ಹೋಗ್ತಾ ಇದ್ರು, ವ್ಯಾಪಾರಕ್ಕಾಗಿ, ವಹಿವಾಟ, ಯಾವುದೇ ಇತರೆ ವಹಿವಾಟುಗಳಿಗಾಗಿ. ಅದಕ್ಕಾಗಿ ಈತ ಅಲ್ಲೇ ಕುಳಿತು ಭಿಕ್ಷೆ ಬೇಡುತ್ತಿದ್ದ. ಆದರೆ ಆ ಜನಸಂದಣಿಯಲ್ಲಿ ಆತನಿಗೆ ತಿಳಿಯಿತು, ನಜರೇತಿನ ಯೇಸು ಈ ಮಾರ್ಗದಲ್ಲಿ ಹಾದು ಹೋಗುತ್ತಿದ್ದಾರೆ. ಆದರೆ ನಜರೇತಿನ ಯೇಸುವಿನ ಅಟೆನ್ಷನ್ ಅಂತ ಹೇಳ್ತೇವೆ, ಗಮನವನ್ನು ನನ್ನ ಹತ್ತ ಹೇಗೆ ಹರಿಸುವುದು, ಅದೇ ಆತನಿಗೆ ಇದ್ದ ದೊಡ್ಡ ಸವಾಲು. ನಾನು ಕುರುಡ, ಅವರ ಹತ್ತಿರ ಹೋಗ್ಲಿಕ್ಕಾಗಲ್ಲ, ಆದರೆ ನಾನು ಹೇಗೆ ಅವರ ಗಮನವನ್ನು ನನ್ನ ಅತ್ತ ಹರಿಸಲಿ? ಅದಕ್ಕಾಗಿ ಆತ ಉಪಯೋಗಿಸಿದ ಮಾರ್ಗ ಜೋರಾಗಿ ಬೊಬ್ಬೆ ಹಾಕುವುದು. ಆದರೆ ಏನಂತ ಬೊಬ್ಬೆ ಹಾಕುವುದು? ಆ ಜನಸಂದಣಿಯಲ್ಲಿ ಜೋರಾಗಿ ಕೂಗಿದ್ರೆ ಯಾರಿಗೂ ಯಾರೂ ಕೇರ್ ಮಾಡಲ್ಲ. ನಮ್ಮ ಮಾರ್ಕೆಟ್ಗಳಲ್ಲಿ ಎಲ್ಲರೂ ಕೂಗ್ತಾರೆ, 50 ರೂಪಾಯಿ, 20 ರೂಪಾಯಿ, ಇಲ್ಲಿ ಬನ್ನಿ, ಅಲ್ಲಿ ಹೋಗಿ ಅಂತ. ಅದು ಯಾರು ಅದಕ್ಕೆ ತಲೆ ಕೆಡಿಸಲ್ಲ. ಅದು ಸಾಮಾನ್ಯ. ಮೀನಿನ ಮಾರ್ಕೆಟ್ಗೆ ಹೋಗಿದ್ರು ಹಾಗೇನೆ, 100 ರೂಪಾಯಿ, 20 ರೂಪಾಯಿ, ಆಲೂಗೆಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಅಂತ ಎಲ್ಲರೂ ಕೂಗ್ತಾನೆ ಇರ್ತಾರೆ. ಮತ್ತು ಮೀನು ಮೀನು ಅಂತ ಹೇಳ್ತಾನೆ ಇರ್ತಾರೆ ಮೀನು ಮಾರ್ಕೆಟಲ್ಲಿ. ಆದರೆ ಅದಕ್ಕೆ ಯಾರು ತಲೆ ಕೆಡಿಸಲ್ಲ. ಯಾರ ಗಮನ ಯಾರಿಗೆ ಏನು ಬೇಕು ಅದ್ರ ಕಡೆ ಮಾತ್ರ ಹೋಗ್ತದೆ ವಿನಃ ಯಾರು ಯಾರ ಕಡೆ ಗಮನ ಕೊಡಲ್ಲ. ಅವರು ಏನು ಖರೀದಿ ಮಾಡಲು ಬಂದಿದೆ ಅದನ್ನು ತಗೊಂಡು ಹೋಗ್ತಾರೆ ಅಷ್ಟೇ. ಹಾಗೆ ಈ ಜನಸಂದಣಿಯಲ್ಲಿ ಯೇಸು ಅಂತ ಕೂಗಿದರೆ ಯೇಸುವಿನ ಗಮನಕ್ಕೆ ಬರುವುದು ಅದು ಕಷ್ಟ. ಆದರೆ ಆತ ಹುಡುಕಿದ ಒಂದು ಮಾರ್ಗ ಆಗಿತ್ತು. ಯೇಸುವನ್ನು ಅವನು ಹೀಗೆ ಸಂಬೋಧಿಸುತ್ತಾನೆ, ಯೇಸುವೇ ದಾವೀದರ ಪುತ್ರರೇ, ನನಗೆ ದಯೆ ತೋರಿ ಎಂದು ಗಟ್ಟಿಯಾಗಿ ಕೂಗಿದುಕೊಂಡನು ಎಂದು ಶುಭ ಸಂದೇಶ ಹೇಳುತ್ತದೆ. ಯೇಸುವೇ ದಾವೀದರ ಕುಲಪುತ್ರರೇ, ನನಗೆ ದಯೆ ತೋರಿ. ಇದು ಸ್ವಲ್ಪ ವಿಶಿಷ್ಟ ಕೂಗು, ಇದು ಒಂದು ಸ್ಪೆಷಲ್ ಕೂಗು ಅಂತ ಹೇಳ್ಬೋದು. ಯೇಸು ಯೇಸು ಅಂತ ಎಲ್ಲರೂ ಕರೀತಿದ್ರು. ಆದರೆ ಯೇಸುವನ್ನು ದಾವೀದ ಕುಲಪುತ್ರ ಅಂತ ಕರೆದದ್ದು ಜಾಸ್ತಿ ಜನ ಇಲ್ಲ. ದಾವೀದ ಕುಲಪುತ್ರ ಅಂದ್ರೆ ಯಾರು? ಯಹೂದ್ಯರಲ್ಲಿ ಒಂದು ನಂಬಿಕೆ ಇತ್ತು, ಮೆಸ್ಸಾಯ, ವಿಮೋಚಕ, ದಾವೀದ ವಂಶದವನು, ದಾವೀದ ಕುಲದಿಂದ ಬರುವವನು. ಈ ಕುರುಡ ಯೇಸುವನ್ನು ನಿಜವಾದ ಮೆಸ್ಸಾಯ ಅಂತ ಗುರುತಿಸುತ್ತಾನೆ. ಅದಕ್ಕಾಗಿ ಆತ ದಾವೀದ ಕುಲಪುತ್ರ ಅಂತ ಸಂಬೋಧಿಸುತ್ತಾನೆ ಯೇಸುವನ್ನು. ಅಷ್ಟೇ ಅಲ್ಲ, ನನಗೆ ದಯ ತೋರಿ, ನನ್ನ ಮೇಲೆ ದಯ ತೋರಿ ಅಂತ ಆತ ಬೇಡಿಕೊಳ್ಳುತ್ತಾನೆ. ಈ ದಯತೋರಿ ಎಂಬುದು ಪ್ರಾರ್ಥನೆ, ಒಂದು ಸಂಬೋಧನೆ, ಯೇಸು ಮೆಸ್ಸಾಯ ಎಂಬುದಾಗಿ, ಇನ್ನೊಂದು ದೀನ ಪ್ರಾರ್ಥನೆ, ದಯತೋರಿ ಎಂಬುದು. ಆತನ ಕೂಗು ಯೇಸುವಿನ ಗಮನಕ್ಕೆ ಬರುತ್ತದೆ. ಯಾಕೆಂದರೆ ಆತನ ಕೂಗು ಒಂದು ವಿಶಿಷ್ಟ ವಿಶ್ವಾಸದ ಕೂಗಾಗಿತ್ತು. ಆದರೆ ಜನರಿಗೆ ಅದು ಸಾಮಾನ್ಯ ಮಾರ್ಕೆಟ್ ಪ್ಲೇಸಲ್ಲಿ ಅಥವಾ ಸಂತೆಯಲ್ಲಿರುವ ಕೂಗೇ ಆಗಿತ್ತು. ಅದಕ್ಕಾಗಿ ಜನರು ಆತನಿಗೆ ಹೇಳುತ್ತಾರೆ, ಸುಮ್ಮನಿರು, ಅಂತ ಆತನಿಗೆ ಗದರಿಸುತ್ತಾರೆ. ಆದರೆ ಆತ ಇನ್ನೂ ಜೋರಾಗಿ, ದಾವೀದ ಕುಲಪುತ್ರರೇ, ನನಗೆ ದಯತೋರಿ ಎಂದು ಮತ್ತಷ್ಟು ಗಟ್ಟಿ ಧ್ವನಿಯಿಂದ ಕೂಗಿದನು. ಆದರೆ ಯೇಸು ಅಲ್ಲೇ ನಿಂತರು. ಆತನನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಅಂತ ಅಪ್ಪಣೆ ಮಾಡಿದರು. ಯೇಸುವನ್ನು ನಿಲ್ಲಿಸುವಂತಹ, ಯೇಸುವಿನ ಗಮನವನ್ನು ಆತನಲ್ಲಿ ಹರಿಸುವಂತಹ ಕೂಗು ಅದಾಗಿತ್ತು. ಅಂತ ಪ್ರಾರ್ಥನೆ ಆತನದಾಗಿತ್ತು. ನನ್ನ ಪ್ರಾರ್ಥನೆ, ನನ್ನ ಕೂಗು, ನನ್ನ ಮೊರೆ ಯೇಸುವಿನ ಗಮನವನ್ನು ಸೆಳೆಯುತ್ತದೋ? ಅಷ್ಟು ತೀಕ್ಷ್ಣವಾಗಿ ಅದು ದೇವರನ್ನು ಮುಟ್ಟುತ್ತದೋ ಎಂಬ ಪ್ರಶ್ನೆಯನ್ನು ನಾವೇ ನಮಗೆ ಕೇಳಬೇಕು. ನಮ್ಮ ಪ್ರಾರ್ಥನೆ ದೇವರನ್ನು ಬದಲಾಯಿಸುವ ಪ್ರಾರ್ಥನೆ ಅಥವಾ ದೇವರನ್ನು ಆಕರ್ಷಿಸುವ ಪ್ರಾರ್ಥನೆ ಆಗಬೇಕು. ಯಾವಾಗ ದೇವರು ನಮ್ಮ ಕಡೆ ಆಕರ್ಷಿತರಾಗುತ್ತಾರೆ? ಯಾವಾಗ ನಾವು ವಿಶ್ವಾಸದಲ್ಲಿ ತುಂಬಿ ಪ್ರಾರ್ಥಿಸುತ್ತೇವೆ, ಯಾವಾಗ ನಾವು ದೈನ್ಯದಿಂದ ವಿನಯದಿಂದ ಪ್ರಾರ್ಥಿಸ್ತೇವೆ, ಯಾವಾಗ ನಾವು ಶುಭ್ರವಾದ ಮನಸ್ಸಿನಿಂದ ಪ್ರಾರ್ಥಿಸ್ತೇವೆ, ಆ ಕೂಗು, ಆ ಪ್ರಾರ್ಥನೆ ದೇವರಿಗೆ ತಲುಪುತ್ತದೆ ಮತ್ತು ದೇವರೂ ಕೂಡ ಅಲ್ಲೇ ನಿಂತು ನಮ್ಮತ್ತ ಗಮನವನ್ನು ಹರಿಸಿ ನನ್ನಿಂದ ನಿನಗೇನಾಗಬೇಕಂತ ಆ ಕುರುಡನಿಗೆ ಕೇಳಿದ ಹಾಗೆ ನಮಗೂ ಕೇಳ್ತಾರೆ. ಪ್ರಿಯರೇ, ನಮ್ಮ ಪ್ರಾರ್ಥನೆ ಅಂತ ಉತ್ಕೃಷ್ಟ ಮಟ್ಟದ್ದು ಆಗಿರಲಿ. ಕೇವಲ ಪ್ರಾಪಂಚಿಕ ಲೌಕಿಕ ವಸ್ತುಗಳನ್ನು ಕೇಳುವುದರಲ್ಲಿ ಮಾತ್ರ ಮಗ್ನರಾಗದೆ ನಿಜವಾಗಿ ಯೇಸುವನ್ನೇ ಕೇಳುವವರಲ್ಲಿ, ಯೇಸುವನ್ನೇ ದೇವರ ಪುತ್ರ ಎಂಬುದು ನಂಬುವುದರಲ್ಲಿ, ಯೇಸುವನ್ನೇ ಸ್ವೀಕರಿಸುವ ಕೂಗಾಗಿರಲಿ. ನಿನ್ನ ವಿಶ್ವಾಸ ನಿನ್ನನ್ನು ಸ್ವಸ್ಥಪಡಿಸಿದೆ ಎಂದು ಯೇಸು ಆತನನ್ನು ಗುಣಪಡಿಸಿ ಕಳುಹಿಸುತ್ತಾರೆ. ನಮ್ಮ ವಿಶ್ವಾಸ ನಮ್ಮನ್ನು ಸ್ವಸ್ಥಪಡಿಸಲಿ. ನಮ್ಮ ವಿಶ್ವಾಸ ದೇವರನ್ನು ಆಕರ್ಷಿಸುವ ಸಾಧನವಾಗಲಿ. ಪ್ರಿಯರೇ, ನಮ್ಮ ಕಣ್ಣುಗಳನ್ನು ಮುಚ್ಚಿಯೋಣ ಮತ್ತು ನಮ್ಮ ಹೃದಯಗಳನ್ನು ದೇವರಿಗೆ ಸಮರ್ಪಿಸೋಣ. ತಂದೆಯಾದ ದೇವರೇ, ಈ ಹೊತ್ತಿನಲ್ಲಿ ನಿಮಗೆ ವಿಶೇಷವಾಗಿ ಕೃತಜ್ಞತೆ, ಸ್ತೋತ್ರ, ಆರಾಧನೆಯನ್ನು ಸಲ್ಲಿಸುತ್ತೇವೆ. ನಾವು ನಿಮ್ಮನ್ನು ಪ್ರೀತಿಸಲು, ನಿಮ್ಮಲ್ಲಿ ಪ್ರಾರ್ಥಿಸಲು ಒಂದು ಶುಭ್ರವಾದ ಮನಸ್ಸನ್ನು ನಮಗೆ ಕಲ್ಪಿಸಿರಿ. ನಮ್ಮ ಪ್ರಾರ್ಥನೆ ನಿಮ್ಮನ್ನು ಆಕರ್ಷಿಸುವಂತಾಗಲಿ. ನಮ್ಮ ಪ್ರಾರ್ಥನೆ ಶುದ್ಧ ಮನಸ್ಸಿದ್ದು ಆಗಲಿ. ನಮ್ಮ ಪ್ರಾರ್ಥನೆ ದೈನ್ಯ ಮತ್ತು ದಯೆಯಿಂದ ಕೂಡಿದ ಪ್ರಾರ್ಥನೆಯಾಗಲಿ. ಈ ಪ್ರಾರ್ಥನೆಗೆ ನೀವು ನಿಜವಾಗಿಯೂ ನಮಗೆ ಉತ್ತರಿಸುತ್ತೀರಿ ಎಂಬ ವಿಶ್ವಾಸ ನಮ್ಮಲ್ಲಿದೆ. ಆಮೇನ್. ಪ್ರಿಯರೇ, ಕಾರ್ಮೆಲ್ ಧ್ಯಾನ ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.